ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ ಗದ್ಯ ಬರೆಹದ ಮಿಂಚುಗೊಂಚಲು ಯೂಟ್ಯೂಬ್ ಪ್ರಸಾರಮಾಲೆ ಲೇಖನ ವಾಚನ ಅಭಿಯಾನ ಕಥಾ ಸಂಕಲನ ರೂಪದರ್ಶಿ ಲೇಖಕಿ ಶ್ರೀಮತಿ ಗಿರಿಜಾರಾಜ್ ಎಲ್. ಕಥೆ ಬರದಿದ್ರೆ ಇಂಗೆ ಬಂದ್ರೆ ಅಂಗೆ. ಧ್ವನಿ ಪ್ರಸ್ತುತಿ ಶ್ರೀ ಪ್ರಕಾಶ್. ವಿಡಿಯೋ ಸಂಕಲನ ಗುರುಪ್ರಸಾದ್ ಹಾಲ್ಕುರಿಕೆ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರ ರೂಪದರ್ಶಿ ಕಥಾ ಸಂಕಲನದಲ್ಲಿನ ಬರದಿದ್ರೆ ಅಂಗೆ ಬಂದ್ರೆ ಇಂಗೆ ಕಥೆಯನ್ನು ಕುರಿತು ಶ್ರೀ ಡಿ ಎಸ್ ಲಿಂಗರಾಜ್ ಲೇಖಕರು, ಉಪ ಆಯುಕ್ತರು, ವಾಣಿಜ್ಯ ತೆರಿಗೆ ಇಲಾಖೆ ಅವರ ಅನಿಸಿಕೆಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇವೆ. ಬರದಿದ್ರೆ ಇಂಗೆ ಬಂದ್ರೆ ಅಂಗೆ ಬರಗಾಲದ ಬವಣೆಯನ್ನು ಛಾಯಾಪ್ರತಿಯಂತೆ ನಮ್ಮ ಮುಂದೆ ತಂದಿಡುತ್ತದೆ. ರೈತನ ಬದುಕು ಅದೆಷ್ಟು ಘೋರ ಎಂಬ ಸಾಲುಗಳು ಇಲ್ಲಿವೆ. ಮಳೆ ಬಾರದಿದ್ದರೆ ಬರ, ಬಂದರೆ ಪ್ರವಾಹ ಎನ್ನುವ ಸ್ಥಿತಿಯಲ್ಲಿ ಅದರ ಕ್ರೌರ್ಯದ ಎರಡು ಮುಖವನ್ನು ನೋಡುವ ತಾತಯ್ಯನಲ್ಲಿ ನಿರಾಶೆ ಮೂಡುತ್ತಿದ್ದರೂ ಚೈತನ್ಯದ ಚಿಲುಮೆಯಾಗಿರುವ ಆತನ ಮೊಮ್ಮಗ ಪುಟ್ಟ ಜೀವನೋತ್ಸಾಹದ ಪ್ರತೀಕವಾಗಿದ್ದಾನೆ. ರೈತನೊಬ್ಬನ ಬದುಕಿನ ಭಂಗಗಳು ಎಂದಿಗೂ ಮುಗಿಯುವಂತಹವಲ್ಲ. ಪ್ರತಿದಿನದ ಬದುಕು ಆತನಿಗೆ ಹೋರಾಟವೇ. ಇದರ ನಡುವೆ ಪುಟ್ಟ ನಾಗಿಯರು ಎರಡು ಧ್ರುವಗಳ ಹಾಗೆ ನಿಲ್ಲುತ್ತಾರೆ. ಇಲ್ಲೂ ಸಹ ಪ್ರಕೃತಿಯ ಎರಡು ವಿಪರೀತಗಳ ನಡುವೆ ಕಂಗೆಡುವ ತಾತಯ್ಯ ಅಸಹಾಯಕತೆಯ ಪ್ರತೀಕವಾಗಿ ನಿಲ್ಲುತ್ತಾನೆ. ಪುಟ್ಟ ಮತ್ತು ನಾಗಿ ಎರಡು ಭರವಸೆಯ ಕಿರಣಗಳಷ್ಟೇ. ಹೊಸ ಬದುಕಿಗೆ ಸಿದ್ಧವಾಗಿ ಹೊರಡುವ ನಾಗಿಯ ಕುಟುಂಬ ಒಂದೆಡೆ ಇದ್ದರೆ, ಇದ್ದಲ್ಲೇ ಬದುಕನ್ನು ಹುಡುಕುವ ಪುಟ್ಟನ ಕುಟುಂಬ ಬದುಕಿನ ಅನಿವಾರ್ಯತೆಗಳನ್ನು ಬಿಂಬಿಸುತ್ತವೆ. ಪುಟ್ಟನಲ್ಲೊಮ್ಮೆ ತಾತಯ್ಯ ತಾತಯ್ಯನಲ್ಲೊಮ್ಮೆ ಪರಕಾಯ ಪ್ರವೇಶ ಮಾಡುವ ಲೇಖಕಿ ಈ ಎರಡು ಉತ್ಕಟತೆಗಳನ್ನು ಉತ್ಕಟತೆಗಳನ್ನು ಹಿಡಿದಿಡಲು ಪ್ರಯತ್ನಿಸಿದ್ದಾರೆ. ಈ ಪ್ರಯತ್ನ ಇನ್ನೂ ಮುಂದುವರಿಯಲಿ ಹಾಗೂ ಅವರಿಂದ ಇಂತಹ ಹೆಚ್ಚು ಕಥೆಗಳು ಹೊರಬರಲಿ. ಈ ಕಥಾನಕವನ್ನು ಪುಟ್ಟನ ಮುಗ್ಧ ಕಣ್ಣುಗಳಿಂದ ನೋಡಿದ್ದರೆ ಇನ್ನೂ ಹೆಚ್ಚು ಧ್ವನಿಪೂರ್ಣವಾಗಿರುತ್ತಿತ್ತೇನೋ.
ನಮಸ್ಕಾರ. ಶ್ರೀಮತಿ ಎಲ್ ಗಿರಿಜಾರಾಜ್ ಅವರು ಬರೆದ ಕತೆ ಬರದಿದ್ರೆ ಇಂಗೆ ಬಂದ್ರೆ ಅಂಗೆ. ಓದುತ್ತಿರುವವರು ಹೂವಾ ಶ್ರೀಪ್ರಕಾಶ್. ಒಣಗಿದ್ದ ಕೆರೆಯನ್ನು ದಿಟ್ಟಿಸುತ್ತ ಕುಂತಿದ್ದ ತಾತಯ್ಯ, ಆ ಕೆರೆಯಂತೆ ಅವನ ಕಣ್ಣುಗಳೊಳಗಿನ ನೀರು ಬತ್ತಿ ಹೋಗಿತ್ತು. ತಾತಯ್ಯನ ಕೊರಳಿಗೆ ತನ್ನ ಕೈಗಳೆರಡನ್ನೂ ಹಾರದಂತೆ ಹಾಕಿ ಪುಟ್ಟ ಅವನ ಬಿಳಿಯ ಮೀಸೆ ಪದರಿನೊಳಗೆ ಕೈ ಹಾಕಿ ಆಟವಾಡುತ್ತಿದ್ದ. ನೆಪ ಮಾತ್ರಕ್ಕೆ ತೆಳು ಚರ್ಮ ಮುಚ್ಚಿಕೊಂಡು ನರಗಳ ಬಲೆಯಂತೆ ಕಾಣ್ತಿದ್ದ ಬಲಗೈಯನ್ನು ಸುಕ್ಕು ಹಣೆಯ ಮ್ಯಾಗಿರಿಸಿ ಕಣ್ಣು ಕಿರಿದು ಮಾಡಿ ತಾತಯ್ಯ ಆಕಾಶದ ಕಡೆ ನೋಡಿದ. ಕರಿಯ ಮೋಡಗಳು ಕವಿದುಕೊಂಡು ಬಂದಂಗೆ ಕಾಣಿಸ್ತು. ಮಳೆ ಬರುವಂಗೆ ವಾತಾವರಣ ಆಯಿತು. ಮೆಲ್ಲಗೆ ಮಿಂಚು ಬಳ್ಳಿ ಚೂರಿನ ಹಂಗೆ ಅತ್ತಾಗೊಂದ್ಸಲ ಇತ್ತಾಗೊಂದ್ಸಲ ಹೊಳಕ್ಕಂದಾಗ ಅವನ ಮೈಯೊಳಗೆ ಮಿಂಚು ಹರಿದಂಗೆ ಆಯಿತು.
ಗುಡುಗಿನ ಶಬ್ದ ಒಂದೆರಡು ಸಲ ಕೇಳಿಸಿ ಆ ಬತ್ತಿದ ಕಣ್ಣುಗಳಲ್ಲಿ ಜೀವನೋತ್ಸಾಹ ಮಿಂಚಿ ಆಶೆಯ ಬಿಂದು ಅಂಕುರಿಸಿದಂತಾಯಿತು. ನೋಡ್ದ ಮಗ, ಕತ್ತೆ ಮದುವೆ ಮಾಡಿದ್ದು ಫಲ ನೀಡೈತೆ ಎಂದು ಪುಟ್ಟನ ಕಡೆಗೆ ತಿರುಗಿದರೆ ಅವನಿರಲೇ ಇಲ್ಲ. ಅರೆ, ಎಲ್ಲೋಯ್ತು ಈ ಐದ ಅನ್ನೋ ಹೊತ್ತಿಗೆ ಅವನಾಗಲೇ ತಾತಯ್ಯನ ಮಡಿಲಿನಿಂದ ಜಿಗಿದು ಓಡಿ ಹೋಗಿ ನಾಗಿ ಜೊತೆ ಕುಂಟಬಿಲ್ಲೆ ಆಡುತ್ತಿದ್ದ. ಮಳೆಯ ಕನಸಿನಲ್ಲಿದ್ದ ತಾತಯ್ಯ ಗೆಲುವಿನಿಂದ ನೋಡು ನೋಡ್ತಿದ್ದಂಗೆ ಬಲವಾಗಿ ಗಾಳಿ ಬೀಸಿ ಮೋಡಗಳನ್ನು ಚದುರಿಸಿ ಬಿಡ್ತು. ನಿರಾಸೆಯಿಂದ ಕೈ ಚೆಲ್ಲಿ ಹೆಗಲ ಮೇಲಿದ್ದ ಟವಲು ಜೋರಾಗಿ ಒಂದ್ಸಲ ಒದರಿ ಥತ್ತಿದ್ರವನ ಅಂತ ಬೈಯಲು ಬಾಯವರೆಗೆ ಬಂದದ್ದನ್ನು ತಡೆದು, ತೆಪ್ಪಾಯ್ತು ನನ್ನಯ್ಯ ಮಳೆರಾಯ, ಜನ ಜಾನುವಾರು ಸಾಯ್ತಾವೆ, ದಯಾ ತೋರಿಸು ಎಂದು ಮೇಲೆ ನೋಡುತ್ತಾ ಕೈ ಮುಗಿದು ಮನೆ ಕಡೆ ಹೊಂಟ. ಆದರೆ ಈ ನೋವು ಸಂಕಟಗಳ ಪರಿವೇ ಇಲ್ಲದೆ ನಾಗಿಯ ಜೊತೆ ಪುಟ್ಟ ಆಡುತ್ತಿದ್ದ. ಆಟದ ಪ್ರತಿಕ್ಷಣವನ್ನು ಆನಂದದಿಂದ ಅನುಭವಿಸುತ್ತಿದ್ದ. ಅವ್ವ ಬೆಳಿಗ್ಗೆ ಕೊಟ್ಟಿದ್ದ ಒಣಕಲು ರೊಟ್ಟಿ ಹೊಟ್ಟೆಯಲ್ಲಿ ಕರಗಿ ಹೋಗಿದ್ದರೂ ಜೀವನೋತ್ಸಾಹದಿಂದ ಪುಟಿಯುತ್ತಿದ್ದ. ತಾತಯ್ಯ ಮನೆಗೆ ಬಂದಾಗ ಕರ ದೇವೀರಿ, ಅದರ ತಾಯಿ ಗಂಗೆ ಹಸಿವು ಬಾಯಾರಿಕೆಗಳಿಂದ ಸಂಕಟ ಪಡ್ತಿದ್ದವು. ಸೊಸೆ ಕರೆದು, ಲಕ್ಷ್ಮವ್ವ ಬಾನಿಗೊಂದಿಷ್ಟು ಸುರಿ ತಾಯಿ, ಒದ್ದಾಡ್ತವೆ ಪಾಪ ಎಂದ. ಲಕ್ಷ್ಮವ್ವ, ಕುಡಿಯಾಕ ನಮಗೆ ಒಂದೀಟು ನೀರಿಲ್ಲ ಮಾವಯ್ಯ, ಅವಕ್ಕೆಲ್ ತರಾನೆ ಎಂದು ಒಳಗೆ ಹೊರಟವಳು ಕೂಗಿ, ಹಂಗನ್ಬೇಡ ತಾಯಿ, ಹೆಂಗಾರ ಮಾಡು, ಎಲ್ಲಾರ ತಂದಾಕು ಎಂದ. ಲಕ್ ಲಕ್ಷ್ಮವ್ವ, ನಾನೇನು ಮಾಡಲಿ ಮಾವಯ್ಯ, ಮನೆಯಾಗೂ ಇಲ್ಲ, ಕೊಡ ತಗೊಂಡು ಹೊಂಟೀನಿ ಆ ಬಾವಿ ಮನೆ ವೆಂಕಟೇಶನ ಮನೆಗೆ. ಅವನ ಮನೆ ಬಾವಿಲಿ ಒಂದೀಟ್ ನೀರೈತೆ ಅಂತ ಭಾರಿ ಜಂಬ ಮುಂಟೆದಕ್ಕೆ, ಒಂದು ಕೊಡಕ್ಕೆ ಐದು ರೂಪಾಯಿ ಕೊಡು ಅಂತಾನೆ ಮಾವಯ್ಯ ಎಂದು ಗೊಣಗಾಡುತ್ತಲೇ ಹೊರಟಳು. ತಾತಯ್ಯ ಹುಲ್ಲು ಹುಡುಕಿಕೊಂಡು ಹೊಂಟ. ಬಡಕಲಾಗಿದ್ದ ದೇವೀರಿ ಕಣ್ಣಲ್ಲಿ ನೀರು ಕಂಡು ಅದರ ಸಂಕಟ ನೋಡಲಾರದೆ ಪುಟ್ಟ ಕರಗಿ ಹೋದ. ಮೊದಲೆಲ್ಲ ಎಷ್ಟು ಸಂದಾಗಿ ತನ್ನ ಜೊತೆ ಆಡ್ತಿದ್ಲು. ಅದರ ಕಪ್ಪು ಕಣ್ಣುಗಳು ಕಂಡ್ರೆ ಪುಟ್ಟಂಗೆ ಬಲೇ ಇಷ್ಟ. ಹಾಗೆ ಕಣ್ಕಪ್ಪು ಹಚ್ಚಿದಂಗೆ ಕಾಣ್ತಾ ಇತ್ತು. ಅದರ ಮೂತಿ ಹಿಡಿದುಕೊಂಡು ಎರಡು ಕೈಯಿಂದ ಅಪ್ಪಿ ಮುದ್ದಿಸ್ತಿದ್ದ. ಅಂಗಳದ ತುಂಬ ಅದು ನೆಗೆದಾಡ್ತಿದ್ರೆ ತಾನೂ ಹಾಗೇ ಮಾಡಲು ಹೋಗ್ತಿದ್ದ. ಈಗ ಅದರ ಸ್ಥಿತಿ ಕಂಡು ತಡೆಯಲಾರದೆ ದೇವೀರಿಗೆ ಕೊರಳು ತಬ್ಬಿಕೊಂಡು ಗಳಗಳ ಅಂತ ಅತ್ತು ಬಿಟ್ಟ. ಆವತ್ತು ರಾತ್ರಿ ಒಂದೊತ್ತಿನಲ್ಲಿ ಬರ್ಮಣ್ಣನ ಗೊರಕೆಯ ಸದ್ದು ಚಿತ್ರ ವಿಚಿತ್ರ ಶಬ್ದಗಳನ್ನು ಹೊರಡಿಸುತ್ತಾ ಆರೋಹಣಕ್ಕೇರಿ ಅವರೋಹಣಕ್ಕಿಳಿಯುತ್ತಿತ್ತು. ಆ ಗೊರಕೆಯ ಸದ್ದಿಗೆ ಸೂರೇ ಹಾರಿ ಹೋಗುವುದೇನೋ ಅನ್ನಿಸಿ ಪುಟ್ಟನಿಗೆ ಎಚ್ಚರವಾಯಿತು. ಆಮ್ಯಾಕೆ ಕೋಳಿ ಕೂಗುವ ಹೊತ್ತಾದರೂ ನಿದ್ದೆ ಬಾರದೆ ಒದ್ದಾಡಿದ. ಏನೇನೋ ಯೋಚನೆಗಳು ಮುತ್ಕೊಂಡು ನಿದ್ದೆ ಇಲ್ದಂಗೆ ಮಾಡಿದ್ದೋ. ಆ ಪುಟ್ಟ ತಲೆಯಲ್ಲಿ ಅದೆಷ್ಟು ಘಟನೆಗಳು ದಾಖಲಾಗಿ ಮರುಕಳಿಸುತ್ತಾ ಹಿಂಸಿಸುತ್ತಿದ್ದವು.
ಎಲ್ಲದಕ್ಕಿಂತ ಮಂಚೂರಿನಲ್ಲಿ ಆವತ್ತು ಮಂಚೂರಮ್ಮನಿಗೆ ಕುರಿ ಬಲಿ ಕೊಟ್ಟದ್ದು ಮತ್ತೆ ಮತ್ತೆ ಗೆಪ್ತಿಗೆ ಬಂದು, ಚೆಂಡು ಹೂ ಹಾರ ಹಾಕಿದ್ದ ಕುರಿ ಕತ್ತು ಕತ್ತರಿಸಿ ರಕ್ತ ಕಾಲುವೆಯಂಗೆ ಹರಿಯುತ್ತಿದ್ದುದು ಎಲ್ಲ ನೆಪ್ಪಾಗಿ ಭಯದಿಂದ ಚಡ್ಡಿಯಲ್ಲೇ ಉಚ್ಚೆ ಹೊಯ್ದುಕೊಂಡ. ಕೂಗಿದ ಅವ್ವಾ ಅಂತ. ಲಕ್ಷ್ಮವ್ವ ನಿದ್ದೆಗಣ್ಣಲ್ಲೇ ಯಾಕ್ಲಾ ಮಗ ಸುಮ್ಕೆ ಮನಿಕಬಾರ್ದ ಎಂದು ಗದರಿ ಮತ್ತೆ ಮಲಗಿದಳು. ಬೆಳಗಿಂದ ಸಂಜೆವರೆಗೂ ಚಾಕರಿ ಮಾಡಿ ಸೋತಿದ್ದ ಅವಳಿಗೆ ಭರಮಣ್ಣನ ಗೊರಕೆಯಾಗಲಿ, ದೂರದಲ್ಲಿ ಶ್ವಾನಗಳ ಕೂಗಾಟವಾಗಲಿ, ಕಂಠಮಟ್ಟ ಕುಡಿದು ಕೆರೆ ಏರಿ ಮ್ಯಾಗೆ ತೂರಾಡುವ ಎಂಕಯ್ಯನ ಹುಚ್ಚು ಮಾತುಗಳಾಗಲಿ, ಅಮಲಿನ ಚೀರಾಟ ಕೂಗಾಟಗಳಾಗಲಿ ಯಾವುದೂ ನಿದ್ದೆಗೆ ತೊಡಕಾಗಿರಲಿಲ್ಲ. ಆದರೆ ಪುಟ್ಟನ ತಲೆಯಲ್ಲಿ ಏನೇನೋ ಯೋಚನೆ ಹುಳ ಮುಲ್ಕಾಡಿದಂಗೆ ಉಚ್ಚೆ ಹೊಯ್ಕೊಂಡಿದ್ದರಿಂದ ಒದ್ದೆಯಾದ ಚಡ್ಡಿ ತೊಡೆಗೆ ಅಂಟರಿಸ್ತಿತ್ತು. ಕಿಟಕಿಯಿಂದ ಗಾಳಿ ಬೀಸಿದಾಗ ಅದರ ಗಬ್ಬು ನಾತ ಮೂಗಿಗೆ ಮುತ್ತಿ ಅಯ್ಯಪ್ಪ ಅನ್ನುವಂತಾಯ್ತು. ಕೈಯಿಂದ ಮೂಗು ಮುಚ್ಚಿಕೊಂಡು ಥೂ ಬಡ್ಡಿ ಮಗಂದು ಏನು ವಾಸನೆ ಥೂ ಥೂ ಅಂತ ಗೊಣಗಿಕೊಂಡ. ಬದಲಾಯಿಸೋಣವೆಂದರೆ ಬಟ್ಟೆ ಕುಕ್ಕೆ ಅಟ್ಟದ ಮ್ಯಾಗೈತೆ, ಗವ್ವು ಅಂತ ಕತ್ಲೆ ಬೇರೆ, ಅಯ್ಯಪ್ಪ ಭಯ ಅಂತ ಹಂಗೆ ಹೊದಿಕೆಯನ್ನು ತಲೆ ತುಂಬ ಕೌಚಿ ಹೆಂಗೋ ಈ ರಾತ್ರಿ ಕಳೆದರೆ ಸಾಕೆಂದು ಆ ಕಡೆ ಈ ಕಡೆ ಹೊರಳಾಡಿದ. ಬರುಮಣ್ಣ ತನ್ನ ಖಾಸಾ ಗೆಣೆಯ ಖ್ಯಾತೆ ಕಾಳಪ್ಪನ ಮನೆಯಾಗೆ ಗಡದ್ದಾಗಿ ಹಂದಿ ಮಾಂಸ ಹೊಡೆದು ಕಂಠಮಟ್ಟ ಕೊಳ್ಳ ಹಾಕ್ಕೊಂಡು ಬಂದಿದ್ದರಿಂದ ಅವನು ಈ ಲೋಕದಲ್ಲಿರಲೇ ಇಲ್ಲ. ಅವನ ಗೊರಕೆ ಸದ್ದು ಕಿವಿಗೆ ಚಚ್ಚುವಂತಾದಾಗ ಮೊದಲೇ ವಾಸನೆಯ ನರಕದಲ್ಲಿ ಮುಲುಕಾಡುತ್ತಿದ್ದ ಪುಟ್ಟ ಯಾ ಪಾಟಿ ಗೊರಕೆ ಹೊಡಿತಾನೆ ಈ ಬರುಮಣ್ಣಯ್ಯ ಎಂದು ಬೈದುಕೊಂಡ. ಮತ್ತೆ ಹೊರಳಾಡತೊಡಗಿದ. ತಲೆಯಲ್ಲಿ ತಿರ್ಗಾ ಏನೇನೋ ಶುರುವಾಯಿತು. ಅರಳಿಕಟ್ಟೆ ಮುಂದೆ ಸಭೆ ಸೇರಿ ಅಣ್ಣಯ್ಯಪ್ಪ, ನಾಗೇಗೌಡ, ಅಪ್ಪಾಜಪ್ಪ, ಬೋರಯ್ಯ, ತಾತಯ್ಯ ಎಲ್ಲ ಮಳೆ ಬರದೇ ಇದ್ದಿದ್ದಕ್ಕೆ ತಲೆ ಮೇಲೆ ಕೈ ಹೊತ್ತು ಕುಂತಿದ್ದು, ಕತ್ತೆ ಮದುವೆ ಮಾಡುವಾಗ ಹೆಣ್ಣು ಕತ್ತೆ ಜೋಯಿಸಪ್ಪನಿಗೆ ಒದ್ದಿದ್ದು ಎಲ್ಲ ನೆಪ್ಪಾಗಿ ಪುಟ್ಟನಿಗೆ ನಗೆ ತಡೆಯಲಾಗಲಿಲ್ಲ. ಆ ಕ್ಷಣ ಭಯವನ್ನು ಮರೆತು ಜೋರಾಗಿ ಮನಸಾರ ನಕ್ಕುಬಿಟ್ಟ. ಕತ್ತೆ ಮದುವೆಯಲ್ಲಿ ಮಾಡಿದ ಒಬ್ಬಟ್ಟಿನ ಮೇಲಿನ ಹಿಟ್ಟು ಕತ್ತೆ ಹಂಗೆ ರಟ್ಟಂಗೆ ಇದ್ದದ್ದು ತಿಂದಿದ್ದಕ್ಕೆ ಅವನಿಗೆ ಸಣ್ಣಗೆ ಹೊಟ್ಟೆ ಒಸಿ ನೋಯ್ತಿತ್ತು. ಆ ಚೆನ್ನಜ್ಜಿಗೆ ಒಬ್ಬಟ್ಟು ಮಾಡೋಕ್ಕೆ ಬರಾಕಿಲ್ಲ, ಎಮ್ಮೆ ಚರ್ಮದಂಗೆ ದಪ್ಪ ಹಿಟ್ಟು. ಥು, ಸಿಟಿಯಿಂದ ಅಪ್ಪಯ್ಯ ಒಂದು ಕಿತ ತಂದಿದ್ನಲ್ಲ, ಒಳಗೆ ಹೂರ್ಣ ಫೈನಾಗಿತ್ತು. ಪುಟ್ಟನ ನಾಲಿಗೆಯಲ್ಲಿ ನೀರ ಸೆಲೆ ಕಿತ್ತು ಬಂತು. ಇನ್ನೊಂದಪ್ಪ ಅಲ್ಲಿಗೆ ಹೋದಾಗ ತಗಂಬ ಅಂತ ಹೇಳಬೇಕು ಅಂತಂದ್ಕೊಂಡ. ಚಡ್ಡಿಯ ವಾಸನೆಗೆ ಮತ್ತೆ ಮುಲುಕಿದ. ಇದ್ದಕ್ಕಿದ್ದಂತೆ ಚಡ್ಡಿಯಲ್ಲಿ ಐದು ರೂಪಾಯಿ ಇರುವುದು ನೆನಪಾಯಿತು. ಅಯ್ಯೋ, ಅದೂ ತ್ಯಾವಾಗೈತೇನೋ.
ಒಂದ ತಡ್ಕಬೇಕಿತ್ತು ಎಂದು ಸಂಕಟಪಡುತ್ತಾ ಕತ್ತಲೆಯಲ್ಲೇ ಜೇಬಿಗೆ ಕೈ ಹಾಕಿ ಚೂರು ಚೂರು ಒದ್ದೆಯಾಗಿದ್ದ ಐದು ರೂಪಾಯಿ ಆಚೆಗೆ ತೆಗೆದ. ಹಂಗೆ ಅಗಲ ಮಾಡಿ ದಿಂಬಿನ ಕೆಳಗಿಟ್ಟ. ಆ ರೂಪಾಯಿ ನೋಟಿನ ಕತೆ ಗೆಪ್ತಿಗೆ ಬಂದು ತುಂಟ ನಗುವೊಂದು ಅವನ ಮುಖದ ಮೇಲೆ ಸುಳಿಯಿತು. ಹತ್ತು ಬೆರಣಿ ತಟ್ಟಿದ್ದಕ್ಕೆ ಬೇಷ್ ಅಂತ ಬೆನ್ನು ತಟ್ಟಿ ಭರಮಣ್ಣ ದೊಡ್ಡದೊಂದು ಮಾವಿನ ಹಣ್ಣು ಕೊಟ್ಟಿದ್ದ. ಯಾರಿಗೂ ಕೊಡದೆ ಒಬ್ಬನೇ ಮನ್ಸಾರ ತಿನ್ನಬೇಕೆನಿಸಿ ಕೆರೆಯ ಬಳಿ ಇದ್ದ ಮಾವಿನ ತೋಪಿಗೆ ಓಡಿದ್ದ. ಬತ್ತಿದ ಕೆರೆಯನ್ನು, ಮುಳುಗುತ್ತಿದ್ದ ಸೂರ್ಯನನ್ನು ನೋಡ್ತಾ ನೋಡ್ತಾ ಓಟಿಯನ್ನು ಓಟೆಯನ್ನು ಚೀಪುತ್ತಲೇ ಇದ್ದಾಗ ಯಾರೋ ನಗುವ ಪಿಸು ಮಾತಾಡುವ ಸದ್ದು ಕೇಳಿಸ್ತು. ಹಂಗೆ ಶಬ್ದ ಬಂದ ಕಡೆ ಸರಿದು ಬಂದಾಗ ಅರೆ ಬರೇ ನಗ್ನರಾಗಿದ್ದ ಭತ್ತದ ಮಿಲ್ಲಿನ ಮರಿಸಾಮಿ, ಅಂಗಡಿ ತಿಮ್ಮಿ ಒಬ್ಬರನ್ನೊಬ್ಬರು ಅಪ್ಪಿಕೊಂಡಿದ್ದು ಕಾಣಿಸಿತು. ಮಾವಿನ ಹಣ್ಣು ತಂದ ಖುಷಿಯಲ್ಲಿ ಸಣ್ಣಗೆ ಶಿಳ್ಳೆ ಹಾಕಿದ್ದು ಕೇಳಿ ಮರಿಸಾಮಿ ನಡುಗಿ ಹೋದ. ನರಪಿಳ್ಳೆ ಇಲ್ಲವೆಂದುಕೊಂಡ್ರೆ ಇವನೆಲ್ಲಿ ಬಂದ ಅಂತ ಅವನನ್ನ ಹತ್ರ ಕರೆದು, ನೀನೆಲ್ಲಿ ಕಾಯ್ಕೊಂಡಿದ್ದೀಯೋ ನಂಗೆ, ತಗ ಯಾರಿಗೂ ಹೇಳ್ಬೇಡ ಹುಷಾರ್ ಅಂತ ಸ್ವಲ್ಪ ನಯವಾಗಿ ಸ್ವಲ್ಪ ಬೆದರಿಸಿದಂತೆ ಮಾಡಿ ಐದು ರೂಪಾಯಿ ಜೇಬಿಗೆ ತುರುಕಿದ್ದ. ಪುಟ್ಟ ಅಷ್ಟು ಕಂಡವನೇ ಅಲ್ಲ, ಏನಿದ್ರು ಒಂದು ರೂಪಾಯಿ, ಜಾಸ್ತಿ ಅಂದರೆ ಎರಡು ರೂಪಾಯಿ. ಏನಾದರೂ ಕೆಲಸ ಮಾಡಿಕೊಟ್ರೆ ಭರಮಣ್ಣ ಕೊಡ್ತಿದ್ದ. ಐದು ರೂಪಾಯಿ ಜೇಬಿಗೆ ಸೇರಿದ್ದ ತಡ ಮುಖ ಇಷ್ಟಗಳಾಯ್ತು ಪುಟ್ಟನಿಗೆ. ಏನಾರ ಮಾಡ್ಕೊಳ್ಳಿ, ಯಾರಿಗೂ ಹೇಳಲ್ಲ ಅಂತ ಉತ್ಸಾಹದಿಂದ ಓಡಿ ಮನೆಗೆ ಬಂದಿದ್ದ. ಅಂಥ ಘನವಾದ ಇತಿಹಾಸವುಳ್ಳ ಐದು ರೂಪಾಯಿ ಒದ್ದೆಯಾಗಿದ್ದು ತುಂಬ ಬೇಸರ ಆಯಿತು. ಥೂ, ಯಾಕಾದರೂ ಒಂದಾ ಮಾಡಿದ್ನೋ, ಒಸಿ ತಡ್ಕೋಬೇಕಿತ್ತು ಥೂ ಎಂದು ತನ್ನನ್ನೇ ಐದಾರು ಬಾರಿಯಾದರೂ ಬೈದುಕೊಂಡು ನಾಳೆ ಬಿಸಿಲಲ್ಲಿ ಇಟ್ಟು ರೂಪಾಯಿ ಒಣಗಿಸಬೇಕು, ಇದಕ್ಕೆ ಸಾಬು ಪೆಟ್ಟಿಗೆ ಅಂಗಡಿಲಿ ಏನೇನಾಯ್ತೋ ಎಲ್ಲ ತಗೊಂಡು ಬಿಡೋದು ಅಂತ ಬೆಳಗಾಗುವುದನ್ನೇ ಕಾದಿದ್ದ. ಭರಮಣ್ಣ ಗೊರಕೆಗೆ ಸ್ವಲ್ಪ ಬಿಡುವು ನೀಡಿದ್ದ. ಬೆಳಗಿನ ಐದು ಗಂಟೆಯ ಹೊತ್ತಿಗೆ ಸ್ವಲ್ಪ ನಿದ್ದೆಯ ಜೋಂಪು ಹತ್ತಿದರೂ ಏನೇನೋ ಅವವೇ ತಿರುಗಿಕೊಂಡು ಬಂದು ನಿದ್ದೆ ಕೆಡಿಸ್ತಿದ್ದವು. ಆಮ್ಯಾಕೆ ಎಂಟು ಗಂಟೆ ಹೊತ್ತಿಗೆ ಕಣ್ಣುಜ್ಜುತ್ತಾ ಪುಟ್ಟ ಎದ್ದು ಹಿತ್ತಲಿಗೆ ಬಂದ. ಎಲ್ಲರೂ ಕೊಟ್ಟಿಗೆಯ ಬಳಿ ಸೇರಿದ್ದು ಕಾಣಿಸ್ತು. ಓಡಿದ. ದೇವೀರಿ ಶಾಶ್ವತ ನಿದ್ದೆಗೆ ಸಂದಿತ್ತು. ಏನಾಗಿರಬಹುದೆಂಬುದನ್ನು ಕ್ಷಣಾರ್ಧದಲ್ಲಿ ಊಹಿಸಿದ ಪುಟ್ಟ ದೇವೀರಿಯ ಕೊರಳು ಹಿಡಿದು ದೇವೀರಿ ದೇವೀರಿ ಅಂತ ದೊಡ್ಡ ದನಿ ತೆಗೆದು ಅಳಲಾರಂಭಿಸಿದ. ಇದಾದ ಹೊಸಿ ದಿನಕ್ಕೆ ಅಪ್ಪರ ಮಳೆ ಸುರಿತು. ಎಡೆಬಿಡದೆ ಸುರಿದು ಹೆಜ್ಜೆ ಇಟ್ಟಡೆಯೆಲ್ಲ ಕೊಚ್ಚೆ, ಕೆಸರು, ಹಳ್ಳ ಕೊಳ್ಳ ಎಲ್ಲ ತುಂಬಿ ಹರಿಯಿತು. ಆಕಾಶ ತೂತಾಗೈತೇನೋ ನೋಡು ತಾತಯ್ಯ ಅಂತ ಅಚ್ಚರಿಯಿಂದ ಕೇಳಿದ್ದ ಪುಟ್ಟ. ಸುಮಾರು ದಿನ ಮಳೆ ಇಲ್ಲದೆ ಜೀವ ಕಳ್ಕೊಂಡವರಂಗಿದ್ದರು ಜನ. ಕರಿಮೋಡ ಕಟ್ಟಿ ಗುಡುಗು ಸಿಡಿಲು ಕೇಳಿಸಿ ಕೇರಿ ಜನಗಳೆಲ್ಲ ಕುಣಿಯಕ್ಕೆ ಶುರು ಮಾಡಿದರು. ದಬದಬನೆ ಸುರಿಯಿತು. ಸುರಿತು ಸುರಿತು ಸಾಕು ಸಾಕಪ್ಪ ಎನ್ನುವರೆಗೂ ಸುರಿಯಿತು.
ವಾಟ ಸರಿಯಾಗಿ ಮಾಡದೇ ಇದ್ದ ಮನೆಗಳ ಒಳಗೆಲ್ಲ ನೀರೇ ನೀರು. ಗುಡಿಸಲುಗಳು ಕುಸಿದು ಬಿದ್ದವು. ತೆಂಗಿನ ಸೋಗೆ ಹಾಕ್ಕೊಂಡು ಗುಡಿಸಲು ಕಟ್ಕೊಂಡಿದ್ದ ಎಷ್ಟೋ ಮಂದಿ ಪ್ರಾಣ ಉಳಿಸ್ಕೊಳ್ಳೋಕೆ ಒದ್ದಾಡಿದರು. ಹಂಗೂ ತಾತಯ್ಯನ ಕಿರಿ ಮೊಮ್ಮಗ, ನಾಗಿ ಮಗ, ಸೋಮಿ ಚಿಕ್ಕ ಮಗ ಎಲ್ಲ ಒಳಗೆ ಸಿಕ್ಕೊಂಡು ಸತ್ತೋದವು. ಮುದುಕಿ ಹನುಮವ್ವ ತುಂಬಿ ಹರಿಯುತ್ತಿದ್ದ ಕೆರೆಯಲ್ಲಿ ಕೊಚ್ಚಿಕೊಂಡೇ ಹೋದ್ಲು. ಹೆಂಚಿನ ಮನೆಗಳವರು ಒಳಗೆ ಸೋರ್ತಾ ಇದ್ದ ಕಡಿಕೆಲ್ಲ ಒಂದೊಂದು ಪಾತ್ರೆ ಇಟ್ಕೊಂಡು ಓಡಾಡಿದರು. ಅದು ತುಂಬೋದನ್ನೇ ಕಾಯ್ಕೊಂಡಿದ್ದು ಆಚೆಗೆ ತಕೊಂಡೋಗಿ ಸುರಿತಿದ್ದೋ. ನೋಡ್ಕೊಳ್ಳೋದು ಮರೆತರೆ ಮನೆಯಲ್ಲೆಲ್ಲ ನೀರೇ ನೀರು. ಛಾವಣಿ ಹತ್ತಿ ಹಾಳಾಗಿರೋ ಹಂಚು ತೆಗೆದು ಬೇರೆ ಜೋಡ್ಸಕ್ಕೂ ಬಿಡ್ನಿಲ್ಲ ಮಳೆ. ಕೊಟ್ಟಿಗೆ ಒಳಗೆ ನೀರು ಸುರಿದು ಆ ದನಕರುಗಳನ್ನ ಕತೆ ಆ ಶಿವನೇ ಬಲ್ಲ. ತಾತಯ್ಯ ಮನೆ ಕರ ದೇವೀರಿ ಹಂಗೇನೆ ಇನ್ನೂ ಎಷ್ಟೋ ಜಾನುವಾರುಗಳು ಸತ್ತೋದೋ. ಸಾಲ ಸೋಲ ಮಾಡಿ ಬೀಜ ಗೊಬ್ಬರ ತಂದು ವ್ಯವಸಾಯದ ಕೆಲಸಕ್ಕೆ ಸುರಿದಿದ್ದ ಮಂದಿ ಸತ್ತವರಂಗಾದರು. ತೆನೆ ತುಂಬಿ ತೂಗಿ ಬೆಳೆದವರ ಮನಸ್ಸಿಗೆ ಆನಂದ ತುಂಬುತ್ತಿದ್ದ ಪೈರುಗಳು ಗಿಡಗಳು ಮಳೆಯ ರಭಸಕ್ಕೆ ನೆಲಕ್ಕೆ ಮಲಗಿದವು. ಎಲ್ಲ ಕಳ್ಕೊಂಡವರು ದಿಕ್ಕಿಲ್ದವರು ತಿರುಗಿ ಎಲ್ಲ ಕಟ್ಕೊಳ್ಳೋಕೆ ತ್ರಾಣ ಇಲ್ಲದೆ ನಿತ್ರಾಣರಾಗಿ ಊರು ಬಿಟ್ಟೇ ಹೋದರು. ಹಳ್ಳ ಕೊಳ್ಳ ಎಲ್ಲ ಹೆಣ ಹರಿದಾಡಿ ಹೋದವು. ಯಾವಾಗ ಬಂದೆಪ್ಪ ಮಳೆರಾಯ ಅಂತ ಕೇಳುವಂಗಾತು. ಅದೇ ಕೆರೆಯ ಏರಿ ಮೇಲೆ ತಾತಯ್ಯ ಕುಂತವನೇ. ಸೊಳಿ ತಡೀನಾರ್ದೆ ಅಲ್ಲಲ್ಲೇ ತೂತಾಗಿದ್ದ ಕಂಬಳಿ ಹೊದ್ಕೊಂಡು ಇನ್ನು ಸಣ್ಣಗೆ ಹನಿಕುತ್ತಲೇ ಅದೇ ಮಳೆ. ಆವತ್ತು ಮಳೆಗಾಗಿ ಹಂಬಲಿಸಿದ್ದ ಮಿಂಚು ಕಂಡು ಕೂಡಲೇ ಮೈಯೆಲ್ಲ ಅದು ಹರಿದಂಗೆ ಉತ್ಸಾಹ ತೋರಿದ್ದ ತಾತಯ್ಯ ತನ್ನ ಮತಿಗೆ ನಿಲುಕದ ಪ್ರಕೃತಿ ತತ್ವದ ಮುಂದೆ ಅಸಹಾಯಕನಾಗಿ ವಿಷಣ್ಣವದನನಾಗಿ ಕುಂತಿದ್ದ. ಪುಟ್ಟ ತಾತನ ಮಡ್ಲಲ್ಲಿ ಹುದುಗಿಕೊಂಡು ಅಲ್ಲಲ್ಲಿ ಹರಿದಿದ್ದ ಕಂಬಳಿಯ ತೂತಿನೊಳಗಿಂದ ಆಚೆಗೆ ಬೆಳ್ಳ ಹಾಕಿ ಆಟವಾಡುತ್ತಿದ್ದಾನೆ. ಸೊಳಿ ಸೊಳಿ ಅಂತ ಆಗಾಗ ಮುಲ್ಕುತ್ತಾನೆ. ಮೌನವಾಗಿ ಕೆರೆ ತುಂಬಿ ಹರಿಯುವುದನ್ನು ನೋಡುತ್ತಾ ಕುಂತಿದ್ದಾನೆ ತಾತಯ್ಯ. ಆಕಾಶದ ಕಡೆ ನೋಡಿದ. ಗದ್ಗದ ದನಿ ಹೊರಗೆ ಬಂತು. ಬರದಿದ್ರೆ ಹಂಗೆ, ಬಂದ್ರೆ ಹಿಂಗೆ. ಈ ಪಾಟಿ ಮಳೆ ಯಾರಿಗೆ ಬೇಕಾಗಿತ್ತು ಶಿವ ಅಂದವನೇ, ನಡೀಲ ಪುಟ್ಟ ಹೋಗಾನ ಹೇಳೋ ಅಂದ. ಆದರೆ ಪುಟ್ಟ ಕಂಬಳಿ ತೂತುಗಳ ಆಟದಲ್ಲೇ ಮಗ್ನನಾಗಿರುವುದು ಕಂಡು, ಬುಡ್ಲ ಇರಾದೇ ಒಂದು ಕಂಬಳಿ, ಏ ಕೈ ಇಡಬೇಡವೋ ನೋಡು, ಕೈ ಹಾಕಿ ಕೈ ಹಾಕಿ ತೂತೆಲ್ಲ ಯಾವ ಪಾಟಿ ದೊಡ್ಡದಾಗೈತೆ, ಹೊಡಿತೀನಿ ನೋಡು ಎಂದು ಸಿಟ್ಟಿಂದ ಕದರಿಸಿದ. ತಾತನ ಕದರುವಿಕೆಗೆ ಮೂರು ಕಾಸಿನ ಬೆಲೆಯನ್ನೂ ಕೊಡದೆ ಆಟ ಮುಂದುವರಿಸಿದ್ದ ಪುಟ್ಟ. ಹೊಸ ತೆಂಗಿನ ಸೋಗೆಗಳನ್ನು ಚಾವಣಿಗೆ ಹೊದಿಸುವ ಚಿಂತೆಯಲ್ಲಿದ್ದ ತಾತಯ್ಯ. ಚಳಿಗೆ ಮುದುರಿಕೊಂಡು ಅಜ್ಜನಿಗೆ ಕಪಿಯಂತೆ ಆತುಕೊಂಡಿದ್ದ ಪುಟ್ಟ ಕಂಬಳಿಯ ದೊಡ್ಡ ತೂತುಗಳಿಂದ ಪಿಳಿಪಿಳಿ ಕಣ್ಣು ಬಿಡುತ್ತಿದ್ದನು. ಅಷ್ಟು ದೂರದಲ್ಲಿ ಏನೋ ಕಂಡವನಂತೆ, ತಾತಯ್ಯ ಇಳಿಸು ಇಳಿಸು ಅಂದವನೇ ಇಳಿಸುವುದಕ್ಕೆ ಇನ್ನೂ ಸಮಯ ಇರುವಾಗಲೇ ಚಂಗನೆ ಕೆಳಗೆ ನೆಗೆದು, ತಾತಯ್ಯ ಅಲ್ನೋಡು, ನಾಗಿ ಮನೆಯವರು ಊರು ಬಿಟ್ಟು ಹೋಗ್ತಾವ್ರೆ, ಬೇಡ ಅಂತ ಹೇಳು ಬಾ ಎಂದು ತಾತಯ್ಯನ ಕೈ ಹಿಡಿದು ಎಳೆದಾಗ ತಾತಯ್ಯ, ಲೇ ಬುಡ್ಲ, ಆಗಲೇ ಏಳಾಯ್ತು, ನಿಂಗಣ್ಣ ಕೇಳಕ್ಕಿಲ್ಲ ಬುಡ್ಲ ಎಂದು ಅವನ ಕೈ ಒದರಿ, ಅವರವರ ಹಣೆಪಾಡು ಹೆಂಗೈತೋ ಹಂಗಾಗ್ತದೆ ಬುಡ್ಲಾ ಎಂದ. ಪುಟ್ಟನಿಗೆ ಅಳು ಉಕ್ಕಿ ಬಂತು. ನಾಗಿ ಅಪ್ಪ ಅವ್ವ ಎಲ್ಲ ಊರು ಬಿಟ್ಟು ಹೋಗ್ತಾ ಇರೋದು ನೋಡಿ ತಡ್ಕೊಳ್ಳೋಕೆ ಆಗ್ಲಿಲ್ಲ ಪುಟ್ಟನಿಗೆ. ನಾನು ನಾಗಿನ ಮಾತಾಡ್ಸ್ಕೊಂಡು ಬರ್ತೀನಿ, ನೀನು ನಡಿ ಎಂದವನೇ ಬಿಲ್ಲಿನಿಂದ ಬಿಟ್ಟ ಬಾಣದಂತೆ ಓಡಿದ. ನಾಗಿ ನಾಗಿ ಅಂತ ಒಂದೇ ಸಮನೆ ಕೂಗಿದ. ಹಿಂದೆಲ್ಲ ಆಟವಾಡುವಾಗ ಉತ್ಸಾಹದಿಂದ ಕೂಗುವ ದನಿಗೂ ಈ ದನಿಗೂ ಅಂತರವಿತ್ತು. ಹತ್ತಿರ ಹೋದಾಗ ನಾಗಿ ತಿರುಗಿ ನೋಡಿದಳು. ಅವನನ್ನು ಕಂಡು ಅವಳಿಗೂ ಅಳು ಉಕ್ಕಿ ಬಂತು. ಪುಟ್ಟ ಬರ್ತೀನಿ ಅಂದವಳೆ ಸರಕ್ಕನೆ ಮುಖ ತಿರುಗಿಸಿಕೊಂಡಳು. ಪುಟ್ಟ ಅವಳ ಕೈ ಹಿಡಿದುಕೊಂಡು, ನಾಗಿ ಹೋಗ್ಬೇಡ ಕಣೆ ಎಂದು ಅಂಗಲಾಚಿದ. ಅವಳು ಅಸಹಾಯಕಳಂತೆ ಅಪ್ಪ ನಿಂಗಣ್ಣನ ಕಡೆ ನೋಡಿದಳು. ನಿಂಗಣ್ಣ, ಬಾ ಮಗ, ಬಿರಿನ್ ಕಾಲು ಹಾಕು, ಕತ್ಲಾಯ್ತದೆ ಎಂದು ಪುಟ್ಟನ ಕಡೆ ತಿರುಗಿ, ಹೋಗೋ ಪುಟ್ಟ, ನಿಮ್ಮಜ್ಜ ಕಾಯ್ತಾ ಇದೆ ಎಂದ. ಪುಟ್ಟ, ತಡಿ ನಾಗಿ, ನಿಂಗೆ ಅಂತ ಏನೋ ತಂದೀವ್ನಿ ಎಂದು ಚಡ್ಡಿ ಜೇಬಿನೊಳಗಿಂದ ಒಂದು ಹಾಲು ಬಿಳುಪಿನ ದುಂಡನೆಯ ಚಪ್ಪಟೆ ಕಲ್ಲು ತೆಗೆದು ತಗಾನಾಗಿ ಎಂದು ಕೈಚಾಚಿದ. ಆ ಎಷ್ಟು ಚೆಂದಾಗೈತೆ ಬಚ್ಚ ಎಂದು ಪುಟ್ಟನ ಕೈಯಿಂದ ತೆಗೆದುಕೊಂಡಳು. ಅವಳ ರೇಷ್ಮೆಯಷ್ಟು ನಯವಾದ ಬಿಳಿಯ ಮೊಗದಲ್ಲಿ ದೊಡ್ಡ ನಗೆ ಅರಳಿತು. ಅದು ಎಷ್ಟು ಅಮೂಲ್ಯ ಅನಿಸಿತು. ಆ ನಗುವನ್ನು ನೋಡುತ್ತಾ ಮೈಮರೆತ ಪುಟ್ಟ. ಇನ್ನು ಮುಂದೆ ಈ ನಗು ಕಾಣಲಾರನಲ್ಲ ಎಂದು ಅವನ ಜೀವ ಚಡಪಡಿಸಿತು. ಬರಲ ಪುಟ್ಟ ಎಂದು ನಾಗಿ ಅಪ್ಪನ ಕೈ ಹಿಡಿದು ಮುಂದಕ್ಕೆ ಹೋದಳು. ಅವಳು ಲಂಗವನ್ನೆತ್ತಿ ಕಣ್ಣೊರೆಸಿಕೊಳ್ಳುತ್ತಾ ಅಪ್ಪನ ಹಿಂದೆ ನಡೆದದ್ದು ಅವನ ಕಣ್ಣಿಗೆ ಕಂಡಿತು. ಅವರು ದೂರ ಹೋಗಿ ಚುಕ್ಕಿಯಂತಾಗುವವರೆಗೂ ನೋಡುತ್ತಲೇ ನಿಂತಿದ್ದ ಪುಟ್ಟ ಸಪ್ಪೆ ಮೋರೆ ಹೊತ್ತು ಅಜ್ಜನ ಬಳಿಗೆ ಹಿಂದಿರುಗಿದ. ಮಳೆ ತನ್ನ ಪಾಡಿಗೆ ತಾನು ಉದೋ ಎಂದು ಸುರಿಯುತ್ತಲೇ ಇತ್ತು.